ಒಂಥರಾ ರೋಮಾಂಚನ, ಕಾತರ ವಾತಾವರಣದಲ್ಲಿ ತುಂಬಿ ಹೋಗಿದೆ. ಇವತ್ತು, ಡಿಸೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು, ಇಡೀ ಕ್ರಿಕೆಟ್ ಲೋಕದ ಕಣ್ಣುಗಳೆಲ್ಲ ಭಾರತದ ವಿಶಾಖಪಟ್ಟಣದ ಕಡೆ ತಿರುಗಿವೆ. ಅಲ್ಲಿನ ಡಾ. Y S. Rajasekhara Reddy ACA-VDCA cricket stadium ಟೈಟಾನ್ಗಳ ಕದನಕ್ಕೆ ಸಜ್ಜಾಗಿದೆ. ಇದು ಬಲಿಷ್ಠ ಭಾರತ ವುಮೆನ್ ಮತ್ತು ದೃಢಸಂಕಲ್ಪದ ಶ್ರೀಲಂಕಾ ವುಮೆನ್ಸ್ ರಾಷ್ಟ್ರೀಯ ತಂಡಗಳ ನಡುವಿನ ಎರಡನೇ ಟಿ ಇಪ್ಪತ್ತು ಇಂಟರ್ನ್ಯಾಷನಲ್ ಪಂದ್ಯ. ಆದರೆ ಇದು ಸುಮ್ಮನೆ ಇನ್ನೊಂದು ಮ್ಯಾಚ್ ಅಲ್ಲ. ಇದು ಬೆಳೆಯುತ್ತಿರುವ ಪೈಪೋಟಿಯಲ್ಲೊಂದು ನಿರ್ಣಾಯಕ ಕ್ಷಣ, ಅದರಲ್ಲೂ ಕೇವಲ ಎರಡು ದಿನಗಳ ಹಿಂದೆ ಭಾರತದ ಅದ್ಭುತ ಪ್ರದರ್ಶನದಿಂದ ಇದು ಮತ್ತಷ್ಟು ಮಹತ್ವ ಪಡೆದಿದೆ. ಭಾನುವಾರ ಡಿಸೆಂಬರ್ ಇಪ್ಪತ್ತೊಂದು ರಂದು ಮೊದಲ ಟಿ ಇಪ್ಪತ್ತು ಐನಲ್ಲಿ ಭಾರತ ಅತ್ಯಾಕರ್ಷಕ ಎಂಟು ವಿಕೆಟ್ಗಳ ಗೆಲುವು ಸಾಧಿಸಿತ್ತು. ಶ್ರೀಲಂಕಾ ನೀಡಿದ್ದ ನೂರ ಇಪ್ಪತ್ತೊಂದು ರನ್ಗಳ ಗುರಿಯನ್ನ ಕೇವಲ ಹದಿನಾಲ್ಕು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ಬೆನ್ನಟ್ಟಿತ್ತು. ಆ ದೊಡ್ಡ ಗೆಲುವು ಐದು ಪಂದ್ಯಗಳ ಈ ಸರಣಿಗೆ ಒಂದು ಭಾರಿ ವೇಗ ಕೊಟ್ಟಿದೆ. ಶ್ರೀಲಂಕಾಕ್ಕೆ ಈಗ ದೊಡ್ಡ ಸವಾಲೊಂದನ್ನ ಮುಂದಿಟ್ಟಿದೆ. ಭಾರತದ ಈ ಗೆಲುವಿನ ಓಟವನ್ನ ನಿಲ್ಲಿಸಿ, ಸರಣಿಯನ್ನ ಆರಂಭದಲ್ಲೇ ಭಾರತ ಗೆಲ್ಲುವುದನ್ನ ತಪ್ಪಿಸಬೇಕು. ಇಲ್ಲಿ ಪಾಲಿಗೆ ಇರೋದು ದೊಡ್ಡದು. ಬರೀ ತಂಡಗಳಿಗಷ್ಟೇ ಅಲ್ಲ, ತಮ್ಮ ಸ್ಕ್ರೀನ್ಗಳಿಗೆ ಕಣ್ಣು ಅಂಟಿಸಿಕೊಂಡು ಕುಳಿತಿರುವ, ಪ್ರತಿ ಅಪ್ಡೇಟ್, ಪ್ರತಿ ಸ್ಕೋರ್ಕಾರ್ಡ್ ಮತ್ತು ಪ್ರತಿ ರೋಮಾಂಚಕ ಕ್ಷಣಕ್ಕಾಗಿ ಕಾಯುತ್ತಿರುವ ಲಕ್ಷಾಂತರ ಅಭಿಮಾನಿಗಳಿಗೂ ಇದು ಬಹಳ ಮುಖ್ಯ. ಸದ್ಯಕ್ಕೆ ಅಜೇಯವಾಗಿ ಕಾಣ್ತಿರೋ ಭಾರತದ ವಿರುದ್ಧ ಶ್ರೀಲಂಕಾ ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಡ್ತಿರುವಾಗ, ಇಂದು ಏನಾಗಲಿದೆ ಅಂತ ಕಾದು ನೋಡಬೇಕು. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಗೆದ್ದ ರೀತಿ ನಿಯಂತ್ರಿತ ಆಕ್ರಮಣಕಾರಿ ಆಟಕ್ಕೆ ಸೂಪರ್ ಉದಾಹರಣೆ. ಮಹಿಳಾ ಕ್ರಿಕೆಟ್ನಲ್ಲಿ ಭಾರತ ಯಾಕೆ ಪವರ್ಹೌಸ್ ಅಂತ ಕರೆಯಲ್ಪಟ್ಟಿದೆ ಅನ್ನೋದನ್ನ ಇದು ತೋರಿಸಿಕೊಡ್ತು. ಅವರ ಬೌಲಿಂಗ್ ದಾಳಿ ಶ್ರೀಲಂಕಾ ತಂಡವನ್ನ ಕಡಿಮೆ ಮೊತ್ತಕ್ಕೆ ಕಟ್ಟಿಹಾಕಿ, ಭಾರತದ ಬ್ಯಾಟಿಂಗ್ ಅಬ್ಬರಕ್ಕೆ ಒಂದು ಸೂಪರ್ ವೇದಿಕೆ ಹಾಕಿಕೊಡ್ತು. ಭಾರತದ ಬ್ಯಾಟಿಂಗ್ನ ಪ್ರಮುಖ ಆಟಗಾರ್ತಿ ಜೆಮಿಮಾ ರಾಡ್ರಿಗಸ್ ಅಜೇಯ ಅರ್ಧಶತಕ ಸಿಡಿಸಿ ಸ್ಟೇಡಿಯಂನಲ್ಲಿ ಮಿಂಚಿದ್ರು. ಸಲೀಸಾಗಿ ಬ್ಯಾಟ್ ಬೀಸಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಈ ಗೆಲುವಿನಿಂದ ಭಾರತ ತನ್ನ ಹಳೆಯ ಹೆಡ್ ಟು ಹೆಡ್ ದಾಖಲೆಯನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ. ಶ್ರೀಲಂಕಾ ವಿರುದ್ಧ ಇಪ್ಪತ್ತೇಳು ಟಿ ಟ್ವೆಂಟಿ I ಪಂದ್ಯಗಳಲ್ಲಿ ಇಪ್ಪತ್ತೊಂದು ಗೆಲುವು ಕಂಡಿದೆ. ಅಷ್ಟೇ ಅಲ್ಲ, ಕಳೆದ ಹತ್ತು ಪಂದ್ಯಗಳಲ್ಲಿ ಎಂಟರಲ್ಲಿ ಗೆದ್ದಿದ್ದಾರೆ. ಆದ್ರೆ, ಈ ಗೆಲುವಿನಲ್ಲೂ ಭಾರತಕ್ಕೆ ಒಂದಷ್ಟು ಪಾಠ ಕಲಿಯೋಕೆ ಇತ್ತು. ಸಾಮಾನ್ಯವಾಗಿ ಭಾರತ ಹೆಮ್ಮೆಪಡುವ ಫೀಲ್ಡಿಂಗ್ನಲ್ಲಿ ಮೊದಲ ಪಂದ್ಯದಲ್ಲಿ ಐದು ಕ್ಯಾಚ್ ಕೈಚೆಲ್ಲಿದ್ರು. ಈ ಲೋಪಗಳಿಂದ ಗೆಲುವಿಗೆ ಯಾವುದೇ ತೊಂದರೆ ಆಗಲಿಲ್ಲ ಅಂದ್ರೂ, ಎಷ್ಟೇ ಸ್ಟ್ರಾಂಗ್ ಟೀಮ್ ಇದ್ರೂ ಕೂಡ ಇಂಪ್ರೂವ್ಮೆಂಟ್ಗೆ ಜಾಗ ಇರುತ್ತೆ ಅನ್ನೋದನ್ನ ಇದು ನೆನಪಿಸ್ತಾ ಇದೆ. ಸರಣಿ ಮುಂದುವರಿದಂತೆ ಭಾರತ ತಂಡ ಈ ಸಣ್ಣಪುಟ್ಟ ಲೋಪಗಳನ್ನ ಸರಿಪಡಿಸೋಕೆ ಪ್ಲಾನ್ ಮಾಡುತ್ತೆ. ಸರಣಿ ಮೇಲೆ ತಮ್ಮ ಹಿಡಿತವನ್ನ ಇನ್ನಷ್ಟು ಗಟ್ಟಿಗೊಳಿಸೋಕೆ, ಯಾವುದೇ ತಪ್ಪು ಇಲ್ಲದೆ ಪರ್ಫೆಕ್ಟ್ ಆಗಿ ಆಡೋಕೆ ಟ್ರೈ ಮಾಡ್ತಾರೆ. ಪಿಚ್ನ ಇನ್ನೊಂದು ಬದಿಯಲ್ಲಿ ಶ್ರೀಲಂಕಾಗೆ ದೊಡ್ಡ ಸವಾಲಿದೆ. ಆದ್ರೆ ಅವರಲ್ಲೂ ತಮ್ಮದೇ ಆದ ಶಕ್ತಿ ಏನೂ ಕಮ್ಮಿ ಇಲ್ಲ. ಅವರ ಎಲ್ಲಾ ನಿರೀಕ್ಷೆಗಳು ಅವರ ನಾಯಕಿ ಚಾಮರಿ ಅಥಾಪತ್ತು ಅವರ ಹೆಗಲ ಮೇಲೆ ನಿಂತಿವೆ. ಆಕ್ರಮಣಕಾರಿ ಎಡಗೈ ಬ್ಯಾಟರ್ ಮತ್ತು ಡೈನಾಮಿಕ್ ಆಲ್ರೌಂಡರ್ ಆಗಿರೋ ಅಥಾಪತ್ತು, ಎದುರಾಳಿಗಳಿಗೆ ನಡುಕ ಹುಟ್ಟಿಸೋ ಹೆಸರು. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಈಚೆಗೆ ಅವರ ಅಂಕಿಅಂಶಗಳನ್ನು ನೋಡಿದ್ರೆ, ಅಥಾಪತ್ತು ಯಾವಾಗ್ಲೂ ಅದ್ಭುತ ಫಾರ್ಮ್ನಲ್ಲಿ ಇರೋದು ಸ್ಪಷ್ಟ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದು ಇನ್ನಿಂಗ್ಸ್ಗಳಲ್ಲಿ ಏಳುನೂರ ಇಪ್ಪತ್ತು ರನ್ ಕಲೆಹಾಕಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಇನ್ನಿಂಗ್ಸ್ಗಳಲ್ಲಿ ಎಂಬತ್ತೇಳು ರನ್ ಬಾರಿಸಿದ್ದಾರೆ. ಈ ಎರಡೂ ವರ್ಷಗಳಲ್ಲಿ ಒಟ್ಟು ಮೂರು ಶತಕಗಳು ಮತ್ತು ಐದು ಅರ್ಧ ಶತಕಗಳನ್ನ ಇವರ ಖಾತೆಗೆ ಸೇರಿಸಿಕೊಂಡಿದ್ದಾರೆ. ಇವರ ಸ್ಟ್ರೈಕ್ ರೇಟ್ ನಿರಂತರವಾಗಿ ನೂರ ಇಪ್ಪತ್ತೈದರ ಆಸುಪಾಸಿನಲ್ಲಿರೋದು ನಿಜಕ್ಕೂ ಅಚ್ಚರಿ ಮೂಡಿಸುತ್ತೆ. ಅಥಾಪತ್ತು ಬರೀ ಆಟಗಾರ್ತಿ ಮಾತ್ರ ಅಲ್ಲ, ಅವರು ಒಬ್ಬರೇ ಪಂದ್ಯದ ಗತಿಯನ್ನ ಬದಲಾಯಿಸಬಲ್ಲ ಪ್ರಬಲ ಶಕ್ತಿ. ಇಂದು ಶ್ರೀಲಂಕಾಗೆ ಸರಣಿಯನ್ನ ಸಮಗೊಳಿಸಬೇಕಿದ್ರೆ ತಂಡಕ್ಕೆ ಸ್ಫೂರ್ತಿ ತುಂಬೋ ನಾಯಕಿಯ ಒಂದು ದೊಡ್ಡ ಇನ್ನಿಂಗ್ಸ್ ಅನಿವಾರ್ಯವಾಗಿದೆ. ಇವರ ಜೊತೆಗೆ ವಿಶ್ಮಿ ಗುಣರತ್ನೆ ಅವರಂತಹ ಯುವ ಪ್ರತಿಭೆಗಳು ಸಹ ಮೇಲೆ ಬರಬೇಕು. ಭಾರತದಂತಹ ಬಲಿಷ್ಠ ತಂಡವನ್ನ ಎದುರಿಸಲು ಬೇಕಾಗಿರೋ ತಂಡದ ಶಕ್ತಿ ಮತ್ತು ದೃಢತೆಯನ್ನ ಇವರು ತೋರಿಸಬೇಕಿದೆ. ಒಟ್ಟಾರೆ ಈ ಪಂದ್ಯ ಅವರ ಒಗ್ಗಟ್ಟು, ಒತ್ತಡದಲ್ಲಿ ಹೇಗಾಡ್ತಾರೆ ಅನ್ನೋ ಸಾಮರ್ಥ್ಯ ಮತ್ತು ಎರಡು ತಂಡಗಳ ನಡುವಿನ ಅಂತರವನ್ನ ಕಡಿಮೆ ಮಾಡಬಹುದು ಅಂತ ಸಾಬೀತುಪಡಿಸುವ ಅವರ ಮಹತ್ವಾಕಾಂಕ್ಷೆಗೆ ಒಂದು ಅಗ್ನಿಪರೀಕ್ಷೆ ಇದ್ದಂತೆ. ಈ ಸರಣಿಯ ಸುತ್ತ ಇರುವ ದೊಡ್ಡ ಆಸಕ್ತಿ, ಅದರಲ್ಲೂ ಮ್ಯಾಚ್ ಸ್ಕೋರ್ಕಾರ್ಡ್ ಮತ್ತೆ ವೇರ್ ಟು ವಾಚ್ ಅಂತ ಟ್ರೆಂಡಿಂಗ್ ಸರ್ಚ್ ಆಗೋದ್ರಲ್ಲೇ ಗೊತ್ತಾಗುತ್ತೆ, ಮಹಿಳಾ ಕ್ರಿಕೆಟ್ ಬಗ್ಗೆ ಎಂಥ ಕ್ರೇಜ್ ಹೆಚ್ಚಾಗ್ತಿದೆ ಅಂತ. ಅಭಿಮಾನಿಗಳು ಬರೀ ಸ್ಕೋರ್ ಮಾತ್ರ ಫಾಲೋ ಮಾಡ್ತಿಲ್ಲ, ಅವರು ಪ್ಲೇಯರ್ ಸ್ಟ್ಯಾಟಿಸ್ಟಿಕ್ಸ್ ಇಂದ ಹಿಡಿದು ಜಿಯೋ ಹಾಟ್ಸ್ಟಾರ್ನಂತಹ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಗಳವರೆಗೂ ಪ್ರತಿಯೊಂದು ಮಾಹಿತಿಯನ್ನು ಆಕ್ಟಿವ್ ಆಗಿ ಹುಡುಕ್ತಿದ್ದಾರೆ. ಜನರ ಈ ಎಂಗೇಜ್ಮೆಂಟ್ ಹೆಚ್ಚಾಗ್ತಿರೋದು ಈ ಕ್ರೀಡೆಯ ಪ್ರೊಫೈಲ್ ಎಷ್ಟರ ಮಟ್ಟಿಗೆ ಬೆಳೆಯುತ್ತಿದೆ ಅನ್ನೋದಕ್ಕೆ ದೊಡ್ಡ ಸೂಚಕ. ಇದು ಒಂದು ನೀಶ್ ಇಂಟರೆಸ್ಟ್ ಆಗಿದ್ದಿದ್ದು ಈಗ ಮೈನ್ ಸ್ಟ್ರೀಮ್ ಸ್ಪೆಕ್ಟಾಕಲ್ ಆಗ್ತಿದೆ. ಭಾರತದ ಸ್ನೇಹ್ ರಾಣಾ, ಶ್ರೀಲಂಕಾದ ವಿಶ್ಮಿ ಗುಣರತ್ನೆ ಅವರಂತಹ ಆಟಗಾರ್ತಿಯರು ಈಗ ಮನೆಮಾತಾಗ್ತಿದ್ದಾರೆ. ಅವರ ಪರ್ಫಾರ್ಮೆನ್ಸ್ಗಳನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸಿ, ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಾಗ್ತಿದೆ. ಐದು ಪಂದ್ಯಗಳ ಈ ಟಿ ಟ್ವೆಂಟಿ I ಸರಣಿ ಕೂಡ ಮಹಿಳಾ ಕ್ರಿಕೆಟ್ನ ದೊಡ್ಡ ಕ್ಯಾಲೆಂಡರ್ನಲ್ಲಿ ಒಂದು ಪ್ರಮುಖ ಭಾಗ. ಇದರಲ್ಲಿ ಆಡುವ ಪ್ರತಿ ಗೇಮ್ ತಂಡದ ಮೊರೇಲ್, ವೈಯಕ್ತಿಕ ರ್ಯಾಂಕಿಂಗ್ಸ್ ಮತ್ತೆ ಕ್ರೀಡೆಯ ಜಾಗತಿಕ ಇಮೇಜ್ಗೆ ದೊಡ್ಡ ಕೊಡುಗೆ ನೀಡುತ್ತೆ. ಇದು ಈ ಕ್ರೀಡಾಪಟುಗಳ ಸಮರ್ಪಣಾ ಭಾವಕ್ಕೆ ಮತ್ತೆ ಬಿಸಿಸಿಐನಂತಹ ಸಂಸ್ಥೆಗಳಿಂದ ಮಹಿಳಾ ಕ್ರಿಕೆಟ್ನಲ್ಲಿರೋ ಟ್ಯಾಲೆಂಟ್ ಮತ್ತು ಎಕ್ಸೈಟ್ಮೆಂಟ್ನ ತೋರಿಸಲು ಹೆಚ್ಚಾಗ್ತಿರೋ ಹೂಡಿಕೆಗೂ ಒಂದು ದೊಡ್ಡ ಸಾಕ್ಷಿ. ಇದು ಬರೀ ಒಂದು ಟೂರ್ನಮೆಂಟ್ ಅಲ್ಲ, ಇದೊಂದು ದೊಡ್ಡ ಮೂವ್ಮೆಂಟ್. ಹೊಸ ಫ್ಯಾನ್ಸ್ಗಳನ್ನು ಸೆಳೆಯುವುದರ ಜೊತೆಗೆ ಈಗಾಗಲೇ ಇರೋ ಫ್ಯಾನ್ಸ್ಗಳ ಮನಸ್ಸಿನಲ್ಲಿ ತನ್ನ ಜಾಗವನ್ನು ಗಟ್ಟಿಗೊಳಿಸುತ್ತಿದೆ. ಎರಡನೇ ಟಿ ಟ್ವೆಂಟಿ ಪಂದ್ಯಕ್ಕೆ ತಂಡಗಳು ಮೈದಾನಕ್ಕಿಳಿಯುವಾಗ ಪರಿಸ್ಥಿತಿ ಸ್ಪಷ್ಟವಾಗಿದೆ. ಭಾರತ ಈಗಾಗಲೇ ತಮ್ಮ ಪ್ರಾಬಲ್ಯವನ್ನ ತೋರಿಸಿದೆ. ಜೆಮಿಮಾ ರೋಡ್ರಿಗಸ್ನಂತಹ ಸ್ಟಾರ್ ಆಟಗಾರ್ತಿಯರನ್ನ ಹೊಂದಿದೆ. ಹಾಗಾಗಿ ಅವರೇ ನೆಚ್ಚಿನ ತಂಡ. ಸರಣಿಯಲ್ಲಿ ಮುನ್ನಡೆಯನ್ನ ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳೋ ಗುರಿ ಅವರದ್ದು. ಆದ್ರೆ ಶ್ರೀಲಂಕಾ, ಚಮರಿ ಅಥಾಪತ್ತು ಅವರ ಸ್ಫೋಟಕ ಆಟದ ಬಲದೊಂದಿಗೆ ತಮ್ಮ ಘನತೆಗಾಗಿ ಕಂಬ್ಯಾಕ್ ಮಾಡೋಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ನಿಜವಾದ ಸಾಮರ್ಥ್ಯವನ್ನ ತೋರಿಸೋ ಅವಕಾಶಕ್ಕಾಗಿ ಹೋರಾಡ್ತಿದೆ. ಭಾರತಕ್ಕೆ ಗೆಲುವು ಬಂದ್ರೆ ಪ್ರಬಲ ತಂಡ ಅನ್ನೋ ಅವರ ಸ್ಥಾನ ಇನ್ನಷ್ಟು ಗಟ್ಟಿಯಾಗುತ್ತೆ. ಆದ್ರೆ ಶ್ರೀಲಂಕಾ ಗೆದ್ರೆ ಅವರ ತಂಡಕ್ಕೆ ಹೊಸ ಹುರುಪು ಬರುತ್ತೆ, ಸರಣಿ ತಿರುವನಂತಪುರಂನಲ್ಲಿ ಇನ್ನಷ್ಟು ರೋಚಕವಾಗುತ್ತೆ. ವಿಶಾಖಪಟ್ಟಣಂನ ಪರಿಸ್ಥಿತಿಗಳು ಮೊದಲ ಪಂದ್ಯದಂತೆಯೇ ಆತಿಥೇಯರ ಪರವಾಗಿರುತ್ತೆ ಅಂತ ನಿರೀಕ್ಷಿಸಲಾಗಿದೆ. ಆದ್ರೆ ಕ್ರಿಕೆಟ್ನಲ್ಲಿ, ಅದ್ರಲ್ಲೂ ಟಿ ಟ್ವೆಂಟಿಯಲ್ಲಿ ಅಚ್ಚರಿಯ ಫಲಿತಾಂಶಗಳು ಹೊಸದೇನಲ್ಲ. ಕೇವಲ ಈ ಫಲಿತಾಂಶ ಮಾತ್ರವಲ್ಲದೆ ಈ ಸರಣಿ ಮಹಿಳಾ ಕ್ರಿಕೆಟ್ ಜಾಗತಿಕವಾಗಿ ಎಷ್ಟು ಬೆಳೆಯುತ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇದು ಪ್ರತಿಭೆ, ದೃಢಸಂಕಲ್ಪ ಮತ್ತು ಈ ಕ್ರೀಡೆ ನೀಡುವ ಅಬ್ಬರದ ಆನಂದವನ್ನ ತೋರಿಸುವ ವೇದಿಕೆಯಾಗಿದೆ. ಪ್ರೇಕ್ಷಕರನ್ನ ಸೆಳೆಯುವುದರ ಜೊತೆಗೆ ವಿಶ್ವದಾದ್ಯಂತ ಮುಂದಿನ ಪೀಳಿಗೆಯ ಕ್ರಿಕೆಟಿಗರಿಗೆ ಸ್ಫೂರ್ತಿ ನೀಡುತ್ತೆ. ವೇದಿಕೆ ಸಜ್ಜಾಗಿದೆ, ಇಡೀ ವಿಶ್ವ ನೋಡ್ತಿದೆ. ಇಂದಿನ ಪಂದ್ಯ ಯಾವ ಹೊಸ ತಿರುವನ್ನ ಪಡೆಯುತ್ತೆ?